ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ಎಫೆಕ್ಟ್. ಕೆಲವೇ ಕ್ಷಣಗಳಲ್ಲಿ ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಶಿಫ್ಟ್ ಆಗಲಿದ್ದಾರೆ. ಬಳ್ಳಾರಿಗೆ ಶಿಫ್ಟ್ ಆದೇಶ ಕೇಳಿ ದರ್ಶನ್ ಕಂಗಾಲಾಗಿದ್ದಾರೆ. ಕೆಲವೇ ಕ್ಷಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಿಂದ ದರ್ಶನ್ ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗತ್ತೆ. ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ಎಫೆಕ್ಟ್ ಇದು. ವಲ್ಲದ ಮನಸ್ಸಿನಿಂದಲೇ ಬಳ್ಳಾರಿಗೆ ತೆರಳಲಿದ್ದಾರೆ ಕಿಲ್ಲಿಂಗ್ ಸ್ಟಾರ್. ಯಾರೊಂದಿಗೂ ಮಾತಾಡದೆ ಮೌನವಾಗಿದ್ದಾರೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಲಾಗತ್ತೆ ಅನ್ನೋ ವಿಷಯ ಕಿವಿಗೆ ಬೀಳ್ತಾ ಇದ್ದಂತೆ ಆ ಕ್ಷಣದಿಂದಲೇ ಸೈಲೆಂಟ್ ಆಗಿದ್ದಾರೆ ದರ್ಶನ್. ಯಾರ ಜೊತೆನೂ ಮಾತಾಡ್ತಾ ಇಲ್ಲ. ಬಾರಕ್ನಲ್ಲಿರೋ ಏಳು ಆರೋಪಿಗಳ ಜೊತೆಗೂ ದರ್ಶನ್ ಸೈಲೆಂಟ್ ಆಗಿದ್ದಾರೆ. ಜೈಲಿನ ಸಿಬ್ಬಂದಿ ಬಾರಕ್ನಿಂದ ದರ್ಶನ್ ಹೊರಗಡೆ ಬಿಟ್ಟಿಲ್ಲ. ದರ್ಶನ್ ರಾಜಾತಿಥ್ಯ ಬಯಲಾದ ನಂತರ ದರ್ಶನ್ ಗ್ಯಾಂಗ್ ತಂಡ ಹೊಡೆದಿದೆ. ಇಡೀ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಭದ್ರತೆಯನ್ನ ಇನ್ನಷ್ಟು ಬಿಗಿಗೊಳಿಸಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಬಳ್ಳಾರಿಗೆ ದರ್ಶನ್ ಶಿಫ್ಟ್ ಆಗ್ತಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿವಿಐಪಿ ಟ್ರೀಟ್ಮೆಂಟ್ ಜೊತೆ ಹಾಯಾಗಿದ್ದಂತಹ ದರ್ಶನ್ ಅಂಡ್ ಗ್ಯಾಂಗ್ ಈಗ ಮತ್ತೆ ಕಂಗಾಲಾಗಿದೆ. ಬಳ್ಳಾರಿಗೆ ಶಿಫ್ಟ್ ಆದೇಶ ಕೇಳಿ ದರ್ಶನ್ ಅಂತೂ ಕಂಗಾಲಾಗಿದ್ದಾರೆ. ಬಹಳ ಆರಾಮಾಗಿದ್ರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ. ತಮ್ಮದೇ ಆದ ಒಂದು ಬಳಗವನ್ನ ಕಟ್ಕೊಂಡಿದ್ರು. ಎರಡು ತಿಂಗಳುಗಳೇ ಕಳೆದು ಹೋಗಿತ್ತು ಪರಪ್ಪನ ಅಗ್ರಹಾರ ಜೈಲ್ ಸೇರಿ. ಆರಂಭದಲ್ಲಿ ಸ್ವಲ್ಪ ಕಷ್ಟ ಆದ್ರೂ ಸಹ ಆಮೇಲೆ ಎಲ್ಲವೂ ಸೆಟ್ ಆಗಿತ್ತು ದರ್ಶನ್ಗೆ. ಯಾಕಂದ್ರೆ ಈ ಫೋಟೋ, ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ದರ್ಶನ್ ಜೈಲಿನ ಒಳಗಡೆ ಕಂಫರ್ಟ್ ಆಗಿದ್ರು ಅಂತ. ವಿಲ್ಸನ್ ಗಾರ್ಡನ್ ನಾಗ ಸಾಥ್ ಕೊಟ್ಟಿದ್ದು ದರ್ಶನ್ಗೆ. ಈಗ ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ದರ್ಶನ್ಗೆ ಸಿಗ್ತಾ ಇದ್ದ ವಿವಿಐಪಿ ಟ್ರೀಟ್ಮೆಂಟ್, ಅದಕ್ಕೆ ಸಾಕ್ಷಿಯಾಗಿರುವಂತ ಈ ಫೋಟೋ ವಿಡಿಯೋ ಹೊರಗಡೆ ಬರ್ತಾ ಇದ್ದಂತೆ ಕಂಪ್ಲೀಟ್ ಚಿತ್ರಣ ಬದಲಾಗಿದೆ. ಪರಪ್ಪನ ಅಗ್ರಹಾರದಲ್ಲೂ ರೂಲ್ಸ್ ಬಹಳ ಸ್ಟ್ರಿಕ್ಟ್ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸಂಪರ್ಕದಲ್ಲಿದ್ದಾರೆ. ಹರೀಶ್, ಎಷ್ಟೊತ್ತಿಗೆ ಶಿಫ್ಟ್ ಮಾಡ್ಲಾಗತ್ತೆ ಬಳ್ಳಾರಿಗೆ ದರ್ಶನ್ ಅನ್ನ? ಜೊತೆಗೆ ಬಳ್ಳಾರಿಗೆ ಶಿಫ್ಟ್ ಮಾಡ್ತಾರೆ ಅನ್ನೋ ಸುದ್ದಿ ಕೇಳಿ ದರ್ಶನ್ ಫುಲ್ ಸೈಲೆಂಟ್ ಆಗಿದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಸೊ ಏನೆಲ್ಲ ಡೀಟೇಲ್ಸ್ ಇದೆ?
ಶ್ವೇತಾ, ಯಾವಾಗ ದರ್ಶನ್ನ ಒಂದು ರಾಜಾತಿಥ್ಯ ರಾಜಾತಿಥ್ಯ ನೀಡೋ ಕುರಿತು ಸಾಕಷ್ಟು ಸಾಕ್ಷಿಗಳು ಹೊರಬರುತ್ತೆ, ಅಲ್ಲಿಂದ ದರ್ಶನ್ ಒಂದು ರೀತಿಯಲ್ಲಿ ಮೌನಕ್ಕೆ ಜಾರಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಯಾವಾಗ ದರ್ಶನ್ ರೌಡಿ ಶೀಟರ್ಗಳ ಜೊತೆ ಸೇರ್ಕೊಂಡು ಹಲವು ಸೌಲಭ್ಯಗಳನ್ನ ಪಡಿತಾ ಇದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಯ್ತು. ಈಗಾಗಲೇ ನ್ಯಾಯಾಲಯಕ್ಕೆ ಒಂದು ಮನವಿಯನ್ನ ನಿನ್ನೆ ಸಲ್ಲಿಸಲಾಗಿತ್ತು. ಅಂದ್ರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಅಷ್ಟು ಆರೋಪಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮನವಿಯನ್ನ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷಿಗಳನ್ನ ಒದಗಿಸಿದ್ರು. ಅಂದ್ರೆ ಮಾಧ್ಯಮಗಳಲ್ಲಿ ಪ್ರಕಟವಾದಂತಹ ಒಂದಷ್ಟು ಫೋಟೋಗಳು ಏನಿತ್ತು, ಜೊತೆಗೆ ವಿಡಿಯೋ, ಸೆಲ್ಫಿ ವಿಡಿಯೋ ಏನಿತ್ತು, ಈ ಎಲ್ಲವನ್ನ ನ್ಯಾಯಾಲಯಕ್ಕೆ ಒದಗಿಸಿ ರೌಡಿ ಶೀಟರ್ಗಳ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿರೋದ್ರಿಂದ ಇವರು ಈ ಒಂದು ಪ್ರಕರಣದಲ್ಲಿ ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಹೀಗಾಗಿ ಇವರನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂಥ ಒಂದು ಮನವಿಯನ್ನ ನೀಡಲಾಗಿತ್ತು. ಅದರಂತೆ ನಿನ್ನೆ ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ನ್ಯಾಯಾಲಯದ ಒಂದು ಆದೇಶವನ್ನ ಹೊರಡಿಸಿತ್ತು. ಬಹುತೇಕ ಎಲ್ಲ ಆರೋಪಿಗಳನ್ನ ಏನ್ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಬೇಕು ಅನ್ನುವಂಥ ಒಂದು ಆದೇಶ ನೀಡಿತ್ತು. ಅದರಂತೆ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತೆ ಒಂದು ಆದೇಶವನ್ನ ಮಾಡಲಾಗಿತ್ತು. ಇದೀಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇವತ್ತು ಮಧ್ಯಾಹ್ನ ಪವಿತ್ರ ಗೌಡ ಅವರ ಸೇರಿದಂತೆ ಮತ್ತೊಬ್ಬ ಆರೋಪಿಯ ಜಾಮೀನು ಅರ್ಜಿ ವಿಚಾರಣೆ ಇತ್ತು. ಜೊತೆಗೆ ಇವತ್ತು ಎಲ್ಲ ಆರೋಪಿಗಳ ಏನ್ ನ್ಯಾಯಾಂಗ ಬಂಧನದ ಕಸ್ಟಡಿ ಅಂತ್ಯವಾಗಿತ್ತು. ಹೀಗಾಗಿ ಅವರನ್ನ ಇವತ್ತು ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕಾಗಿತ್ತು. ಅದೇ ಹಿನ್ನೆಲೆಯಲ್ಲಿ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅಷ್ಟು ಆರೋಪಿಗಳನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿತ್ತು. ಜೊತೆಗೆ ಒಂದಷ್ಟು ಅಂದ್ರೆ ಪ್ರದೂಷ್ ಸೇರಿದಂತೆ ಒಂದಷ್ಟು ಆರೋಪಿಗಳು ಬೇರೆ ಜೈಲಿಗೆ ಶಿಫ್ಟ್ ಮಾಡಬಾರ್ದು ಅನ್ನುವಂಥ ಮನವಿಯನ್ನು ಸಹ ಮಾಡಿದ್ರು. ಆದ್ರೆ ನ್ಯಾಯಾಲಯ ಇದನ್ನ ಪುರಸ್ಕರಿಸದೆ ಅವರ ಅವರ ಮನವಿಯನ್ನ ತಿರಸ್ಕರಿಸಿತ್ತು. ಇದೀಗ ದರ್ಶನ್ ಸಹ ಅದೇ ದಾರಿ ಆಗಿರುವಂಥದ್ದು. ಅದೇ ದರ್ಶನ್ ಎಲ್ಲೂ ಹೇಳ್ಕೊಂಡಿಲ್ಲ, ಆದ್ರೆ ಒಂದು ರೀತಿಯ ಮೌನಕ್ಕೆ ಜಾರಿದ್ದಾರೆ. ಯಾವಾಗ ಇಲ್ಲಿ ರಾಜಾತಿಥ್ಯವನ್ನ ಅನುಭವಿಸ್ತಾ ಇದ್ರು, ಸಾಕಷ್ಟು ಸೌಲಭ್ಯಗಳನ್ನ ಪಡ್ಕೊಳ್ತಾ ಇದ್ರು, ಆರಾಮಾಗಿದ್ರು ಪರಪ್ಪನ ಅಗ್ರಹಾರ ಜೈಲಲ್ಲಿ. ಆದ್ರೆ ಇದೀಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಈ ಯಾವುದೇ ಸೌಲಭ್ಯ ಅವ್ರಿಗೆ ಸಿಗೋದಿಲ್ಲ ಅಂತ ಏನಾದ್ರೂ ಗೊತ್ತಾಯ್ತಾ? ಜೊತೆಗೆ ಅಲ್ಲಿ ಹೋದ್ಮೇಲೆ ಬೇರೆ ಬೇರೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಂಗಾಲಾಗಿರುವಂಥದ್ದು. ಜೊತೆಗೆ ಅವರ ಬ್ಯಾರಕ್ನಲ್ಲಿ ಇರುವಂತ ಏಳು ಆರೋಪಿಗಳ ಜೊತೆಯೂ ಮಾತನಾಡದೆ, ಜೊತೆಗೆ ಇವತ್ತು ತಿಂಡಿ ಸಹ ಸೇವಿಸದೆ ಮೌನಕ್ಕೆ ಜಾರಿದ್ದಾರೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಶ್ವೇತಾ
ಓಕೆ, ಹಾಗಾದ್ರೆ ಎಷ್ಟೊತ್ತಿಗೆ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಕರ್ಕೊಂಡು ಹೋಗ್ತಾರೆ? ಒಂದ್ ಕಡೆ ಬಳ್ಳಾರಿ ಜೈಲಿನಲ್ಲೂ ಕೂಡ ತಯಾರಿ ನಡೀತಾ ಇದೆ, ದರ್ಶನ್ ಅಲ್ಲಿ ಯಾವ ಬಾರಕ್ನಲ್ಲಿ ಇಡಬೇಕು, ಯಾವ ರೀತಿ ಭದ್ರತೆ ಕೊಡಬೇಕು ಅಂತ. ಮತ್ತೊಂದು ಕಡೆ ದರ್ಶನ್ ಅಂಡ್ ಗ್ಯಾಂಗ್ ಹೇಳ್ತಾ ಇರೋದು ಪರಪ್ಪನ ಅಗ್ರಹಾರ ಜೈಲಿನಿಂದ ಬೇರೆ ಕಡೆ ನನ್ನನ್ನ ಶಿಫ್ಟ್ ಮಾಡಬೇಡಿ ಅಂತ. ಒಟ್ಟಾರೆ ಎಲ್ಲಾ ಪ್ರೊಸೆಸ್ಗಳು ಯಾವ ರೀತಿ ನಡೀತಾ ಇದೆ ಈಗ?
ಶ್ವೇತಾ ಈಗಾಗ್ಲೇ ಏನು ಸಾಕಷ್ಟು ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ದರ್ಶನ್ನ ಎಷ್ಟೊತ್ತಿಗೆ ಶಿಫ್ಟ್ ಮಾಡಬೇಕು, ಜೊತೆಗೆ ಯಾವ ರೂಟಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದ್ರ ಕುರಿತು ಈಗಾಗಲೇ ಜೈಲಿನ ಅಧಿಕಾರಿಗಳು ಒಂದು ಸಭೆಯನ್ನ ಸಹಿ ನಿರ್ಧಾರ ಮಾಡಿರುವಂತದ್ದು. ಇವತ್ತು ಏನು ಪರಪ್ಪನ ಅಗ್ರಹಾರದಲ್ಲಿ ದಾಖಲಾಗಿರುವಂತಹ ಮೂರು ಎಫ್ I ಆರ್ಗಳ ಸಂಬಂಧ ಆರೋಪಿಗಳ ವಿಚಾರಣೆ ಮಾಡಬೇಕಾಗಿದೆ, ಜೊತೆಗೆ ಒಂದಷ್ಟು ಸ್ಥಳ ಮಹಜರು ಪ್ರಕ್ರಿಯೆ ಮಾಡಬೇಕಾಗಿದೆ. ಹೀಗಾಗಿ ಕೆಲ ಕಾಲ ಇವತ್ತು ಮಧ್ಯಾಹ್ನ ಅವರ ವಿಡಿಯೋ ಕಾನ್ಫರೆನ್ಸ್ ಇದ್ದ ಕಾರಣದಿಂದಾಗಿ ದರ್ಶನ್ ಅಲ್ಲಿ ದರ್ಶನ್ ಮತ್ತೆ ಆರೋಪಿ ನಾಗರಾಜ್ ಏನಿದ್ದಾರೆ ಇವರು ಇಬ್ರು ವಿಡಿಯೋ ಕಾನ್ಫರೆನ್ಸ್ ಅನ್ನ ಅಟೆಂಡ್ ಮಾಡಬೇಕಾಗಿತ್ತು. ಅಲ್ಲಿಗೆ ಒಂದು ಕೆಲ ಕಾಲ ವಿಚಾರಣೆಗೆ ಬ್ರೇಕ್ ನೀಡಲಾಗಿತ್ತು. ಇವತ್ತು ಮತ್ತೆ ಆ ವಿಚಾರಣೆ ಮುಂದುವರೆದಿರುವಂಥದ್ದು. ಜೊತೆಗೆ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಈಗಾಗಲೇ ಜೈಲಿನಲ್ಲಿ ಮಾಡಲಾಗ್ತಾ ಇದೆ. ತನಿಖಾಧಿಕಾರಿಗಳಾದಂಥ ಕುಮಾರಸ್ವಾಮಿ ಜೊತೆಗೆ ಕೃಷ್ಣಕುಮಾರ್ ಮತ್ತೆ ಮಂಜುನಾಥ್ ಏನಿದ್ದಾರೆ, ಇವರು ಮೂರು ಜನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ರೀ ವಿಚಾರಣೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಹೀಗಾಗಿ ಈಗ ಈಗಾಗಲೇ ಏನು ವಿಡಿಯೋ ಕಾನ್ಫರೆನ್ಸ್ ಅಟೆಂಡ್ ಮಾಡಲಾಗಿದೆ. ಜೊತೆಗೆ ಜಾಮೀನು ಅರ್ಜಿ ವಿಚಾರಣೆ ಒಂದು ಕಡೆ ನಡೀತಾ ಇದೆ. ಈ ಎಲ್ಲವೂ ಮುಗಿದ ನಂತರ ಯಾವುದೇ ಆರೋಪಿಗಳಿಗೆ ಒಂದು ವೇಳೆ ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ಅದನ್ನ ನೋಡಿಕೊಂಡು ಶಿಫ್ಟ್ ಮಾಡೋದಕ್ಕೆ ತಯಾರಿಯನ್ನ ಮಾಡಿಕೊಂಡಿರುವಂಥದ್ದು. ಒಟ್ಟಾರೆಯಾಗಿ ಆರು ಗಂಟೆಯ ಒಳಗಾಗಿ ಅವರನ್ನ ಶಿಫ್ಟ್ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂಥದ್ದು. Shweta.
Yes, thank you Harish ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.